ಹಾಸನ : ಜಿಲ್ಲೆಯಲ್ಲಿ ಬಿಳಿಸುಳಿ ರೋಗದಿಂದ ಮೆಕ್ಕೆಜೋಳ ಬೆಳೆ ಸಂಪೂರ್ಣವಾಗಿ ಹಾನಿಗೊಳಗಾದ ರೈತರಿಗೆ ತಲಾ ಇಪ್ಪತ್ತು ಸಾವಿರ ಪರಿಹಾರವನ್ನು ಫಲಾನುಭವಿಗಳ ಖಾತೆಗೆ ನೇರವಾಗಿ ಜಮಾ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಕಣಗಾಲ್ ಮೂರ್ತಿ ಸರ್ಕಾರವನ್ನು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಬಿಳಿಸುಳಿ ರೋಗ ವ್ಯಾಪಕವಾಗಿ ಹರಡಿರುವುದರಿಂದ ಮೆಕ್ಕೆಜೋಳ ಬೆಳೆಗಾರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದಕ್ಕೆ ಮತ್ತೊಂದು ಕಡೆ ಸರಿಯಾದ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಹಲವು ದಿನಗಳ ಹೋರಾಟದ ಬಳಿಕ ಬೆಂಬಲ ಬೆಲೆಯೊಂದಿಗೆ ಜೋಳ ಖರೀದಿ ಮಾಡುವುದಾಗಿ ಭರವಸೆ ನೀಡಿದ ಸರ್ಕಾರ ಇದೀಗ ರೈತರನ್ನು ವಂಚನೆ ಮಾಡುತ್ತಿದೆ ಎಂದು ಆರೋಪಿಸಿದರು. ಜಿಲ್ಲೆಯಲ್ಲಿ ನಡೆದ ಸತತ ಹೋರಾಟಗಳ ಪರಿಣಾಮವಾಗಿ ಹಾಗೂ ಮುಖ್ಯಮಂತ್ರಿಗಳನ್ನು ನೇರವಾಗಿ ಭೇಟಿ ಮಾಡಿ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಜೋಳಕ್ಕೆ ಪರಿಹಾರ ಹಾಗೂ ಬೆಂಬಲ ಬೆಲೆಯೊಂದಿಗೆ ಖರೀದಿ ಮಾಡುವ ಭರವಸೆ ದೊರೆತಿತ್ತು. ಆದರೆ ಇದುವರೆಗೂ ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖೆಗಳು ರೈತರ ಮನವಿಗೆ ಸ್ಪಂದಿಸಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈಗಾಗಲೇ ಕೃಷಿ ಇಲಾಖೆ ಬಳಿ ಹಾಸನ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಬೆಳೆದಿರುವ ರೈತರ ಸಂಪೂರ್ಣ ಮಾಹಿತಿ ಲಭ್ಯವಿದೆ. ಆ ಮಾಹಿತಿಯನ್ನು ಆಧರಿಸಿ ನಷ್ಟ ಅನುಭವಿಸಿದ ಮೆಕ್ಕೆಜೋಳ ಬೆಳೆಗಾರರಿಗೆ ತಕ್ಷಣ ಪರಿಹಾರ ವಿತರಿಸಬೇಕು. ಜಿಲ್ಲೆಯಲ್ಲಿರುವ ರೈತ ಪಟ್ಟಿಗೆ ಅನುಗುಣವಾಗಿ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ತಲಾ ಇಪ್ಪತ್ತು ಸಾವಿರ ಪರಿಹಾರ ಹಣ ಜಮಾ ಮಾಡುವ ಮೂಲಕ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಬೇಕೆಂದು ಕೋರಿದರು.
ಎರಡು ಸಾವಿರದ ಆರು ನಾನ್ನೂರು, ಒಂದು ಆರುನೂರು, ಮೂರು ಸಾವಿರ ರೂಪಾಯಿ ಇಲ್ಲೇ ಸಿಕ್ಬಿಡುತ್ತೆ. ಈ ಕೆಲಸನೂ ಮಾಡ್ತಾ ಇಲ್ಲ ಇವರು. ಬರೀ ಪತ್ರಿಕೆಯಲ್ಲಿ ಹೇಳಿ ಕೇಳಿ ರೈತರ ಬಗ್ಗೆ ಹಂಗಂಗೆ ಮಾತಾಡ್ತಾರ ಹೊರತು ಇವತ್ತು ಆ ಜಾರಿ ತರ್ತಾ ಇಲ್ಲ. ದಯವಿಟ್ಟು ಇವತ್ತೇನು ಎ ಪಿ ಎಂ ಸಿ ಜೋಳ ತಗೊಬನ್ನಿ, ಖರೀದಿ ಮಾಡಿಸ್ತೀವಿ, ಖರೀದಿ ಆಗಲಿ ಅಮೌಂಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಅಮೌಂಟನ್ನು ಯಾರು ರೈತರಿಗೆ ಹಾಕ್ಲಿ. ಯಾರ್ಯಾರು ರೈತರು ಎಲ್ಲೆಲ್ಲಿ ಜೋಳ ಬೆಳೆದಾರೆ, ಎಷ್ಟೆಷ್ಟು ಕ್ವಿಂಟಾಲ್ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ರೈತರ ಖಾತೆಗೆ ಹಾಕಿದ್ರೆ ಎಷ್ಟು ಸುಲಭ. ಅದು ಎ ಪಿ ಎಂ ಸಿ ಬಂದು ಮತ್ತೆ ಅವ್ರು ವಿಚಾರಣೆ ಮಾಡಿ ಆ ಖಾತೆ ಅವ್ರ ಹೆಸರಲ್ಲಿ ಖಾತೆ ಪಾಣಿ ನೋಡಿ ಅವ್ರು ಹಾಕೋ ಅಷ್ಟೊತ್ತಿಗೆ ಅವ್ರು ಸತ್ತೇ ಹೋಗಿರ್ತಾರೆ. ಹಂಗಾಗಿ ಸ್ನೇಹಿತರೆ, ಇವತ್ತಿನ ಏನು ಸುಳ್ಳು ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ಜಿಲ್ಲಾ ಆಡಳಿತ ಅರ್ಜೆಂಟ್ ಒಂದು ಮೀಟಿಂಗ್ ಕರೆದ್ಬಿಟ್ಟು ಇವತ್ತು ಇದ್ರ ಬಗ್ಗೆ ನಮಗೆ ಕೊಡಬೇಕು, ಮನವರಿಕೆ ಮಾಡಬೇಕು ನಮಗೆ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡ ಗಂಗಾಧರಪ್ಪ ರಾಜಗೆರೆ, ಬೇಲೂರು ತಾಲೂಕು ಪರಮೇಶ್, ಪ್ರಕಾಶ್, ಮಂಜು ಬಿಟಗೌಡನಹಳ್ಳಿ, ರಾಜಣ್ಣ, ಲಕ್ಷ್ಮಣ್ ಇತರರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.